ಸಜ್ಜಾಗಬೇಕಾಗಿದೆ. ಈ ಪರಿಸ್ಥಿತಿ ಈಗ ಉದ್ಭವ ಆಗಿದೆ. ಯಾವುದೇ ಕಾರಣಕ್ಕೆ ಇದರ ಹಿಂದೆ ಬಹಳಷ್ಟು ಇದೆ. ಇದು ಮಾತ್ರ ಅಲ್ಲ, ಈಗಾಗಲೇ ತೆನ್ನೀರ್ ಮೈನಾ ತೆನ್ನೀರ್ ಮೈನಾ ಅಂತಕ್ಕಂಥವರ ಹೆಸರು ಬರೆದಿದ್ದಾರೆ. ಅವ್ರ ಫೋನ್ ನಂಬರು ಕೂಡ ಇದೆ. ಅವರು ಇದಕ್ಕೆಲ್ಲ ಕಾರಣರು. ಶಾಸಕರನ್ನ ಎತ್ತಿಕಟ್ಟಿ ನನ್ನ ವಿರುದ್ಧವಾಗಿ ಮಾಡಿಸಿರ್ತಕ್ಕಂಥದ್ದೇ ಅವರು ಅಂತಕ್ಕಂಥದ್ದನ್ನ ಇವತ್ತು ಬರೆದಿದ್ದಾರೆ. ಈಗಾಗಲೇ ಅವರು ಅರೆಸ್ಟ್ ಆಗ್ಬೇಕಾಗಿತ್ತಲ್ವಾ? ಅವರು ಮಾತ್ರ ಅಲ್ಲ, ಈಗ ಯಾರ್ಯಾರ ಮೇಲೆ ಇದರಲ್ಲಿ ಈ ನಮ್ಮ ಆ ವಿನಯ್ ಬರೆದಿದ್ದಾರೆ ಡೆತ್ ನೋಟ್ನಲ್ಲಿ, ಅವರೆಲ್ಲ ಅರೆಸ್ಟ್ ಆಗ್ಬೇಕು. ಶಾಸಕರನ್ನು ಅರೆಸ್ಟ್ ಮಾಡಬೇಕು. ಅದಾದ ನಂತರ ಇದರ ಹಿಂದೆ ಬಹಳಷ್ಟು ಇದೆ. ಇವರು ಯಾರು? ಈ ಮೈನಾ, ತೆನೇರ್ ಮೈನಾ ಆಪ್ತನಿದ್ದಾನೆ. ಈತ ಹಿಂದೆ ಅವರ ಶ್ರೀಮತಿಯವರು ಹೆರಿಗೆಗೆ ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಆ ಸಂದರ್ಭದಲ್ಲಿ ಒಂದು ಸೂಸೈಡ್ ಆಗಿದೆ.
ಕೈ ನೋಯ್ತೈತಪ್ಪ, ಹಿಡ್ಕೊ.
ಇದು ಈ ಕೇಸ್ ಬಹಳ ಡೀಪ್ ಇದೆ. ವರೆಗೂ ಆ ಕೇಸ್ ಆಯ್ತು, ಯಾರಿಗೂ ಗೊತ್ತಿಲ್ಲ. ಬೆಳಗಾವಿಯಲ್ಲಿ ರುದ್ರಣ್ಣ ಎಡವಣ್ಣ ಅಂತೇಳಿ ಅವರು ಕೂಡ ತಹಸೀಲ್ದಾರ್ ಕಚೇರಿಯಲ್ಲಿ ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೆಸರನ್ನ ಹೇಳಿ, ಪಿ ಎ ಪಿ ಎ ಅವರ ಹೆಸರನ್ನ ಹೇಳಿ ಅವರು ಕೂಡ ತೀರ್ಕೊಂಡ್ರು.
ಏ ಇವಾಗ ನೀನು ಕೇಳು ಮಾರ್ಯ.
ಏನಾದ್ರೂ ಕ್ರಮ ಆಯ್ತಾ? ಇಲ್ಲ. ವಾಲ್ಮೀಕಿ ನಿಗಮದ ಇದರಲ್ಲಿ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಅಧಿಕಾರಿ ಅವರು ಕೂಡ ಡೆತ್ ನೋಟ್ ಅಲ್ಲಿ ನಾಗೇಂದ್ರ ಅವರು ಮತ್ತೆ ಆ ಅವರ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ದದ್ದಲ್ ಅವರ ಹೆಸರು ಬರೆದಿಟ್ಟಿದ್ರು. ಏನಾಯ್ತು? ಆ ಇದರಲ್ಲಿ ಹೆಸರುಗಳೇ ಬರಲಿಲ್ಲ, ಇಬ್ಬರದು ಕ್ಲೀನ್ ಚಿಟ್ ಕೊಡ್ಲಾಯ್ತು. ಈಗ ವಿನಯ್ ಸೋಮಯ್ಯ ಅವ್ರ ಕೇಸ್ ಬಂದಿದೆ. ಇನ್ನೂ ಬೇಕಾದಷ್ಟಿದೆ. ನಮ್ಮ ಕಾರ್ಯಕರ್ತರನ್ನ ತಿಂಗಳಿಗೆ ತಿಂಗಳಿಗೆ ನೂರಾರು ಕಾರ್ಯಕರ್ತರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಆಕ್ಟಿವ್ ಆಗಿದಾರೋ ಅವರನ್ನೆಲ್ಲ ಸದೆ ಬಡಿಯತಕ್ಕಂಥ ಕೆಲಸ ಈ ಕಾಂಗ್ರೆಸ್ನ ನಾಯಕರಿಂದ ನಡೀತಾ ಇದೆ. ಇದಕ್ಕೆ ಗುಲ್ಬರ್ಗಾದಲ್ಲಿ ಸಚಿವ ಪ್ರಿಯಾಂಕ ಖರ್ಗೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆ ಏನು ಅಂತಂದ್ರೆ, ನಾವು ಬೀದಿಗಿಳಿದ್ರೆ ನೀವ್ಯಾರು ಬೀದಿಗಳಲ್ಲಿ ಓಡಾಡುವಂಥದ್ದು ಕೂಡ ಕಷ್ಟ ಆಗತ್ತೆ ಅಂತ. ಇದು ಸತ್ಯ ಆಗ್ತಾ ಇದೆ ಈಗ. ಅಂದ್ರೆ ಈಗ ಬೆಂಕಿ ಹಚ್ಚೋ ಕೆಲಸ ಕಾಂಗ್ರೆಸ್.